ಎಲ್ಲರಿಗೂ ನಮಸ್ಕಾರ, VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ 11ರ ಇವತ್ತಿನ 110 ದಿವಸ ಇವತ್ತಿನ ಒಂದು ಬೆಳಗಿನ ಪ್ರೋಮೋದಲ್ಲಿ ಬಿಗ್ ಬಾಸ್ನವರು ಬಿಡುಗಡೆ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಏನಿದೆ ಅಂತ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ಹಳೆಯ ಅಂದರೆ ಈ ಬಿಗ್ ಬಾಸ್ ಸೀಸನ್ 11ರ ಯಾರೆಲ್ಲ ನಾಮಿನೇಟ್ ಆಗಿ ಮನೆಗೆ ಹೋಗಿದ್ರು, ಅದರಲ್ಲಿ ರಂಜಿತ್, ಹಾಗೆ ಯಮುನಾ, ಹಂಸ, ಅನುಷಾ ರೈ, ಗೋಲ್ಡ್ ಸುರೇಶ್, ಶಿಶಿರ್ ಇವರಿಷ್ಟು ಸ್ಪರ್ಧಿಗಳು ಏನು ಇವತ್ತು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಇವರೆಲ್ಲ ಬಂದಿರೋದು ಒಂಥರ ಖುಷಿ ಕೊಟ್ಟಿದೆ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಅಂತ ಹೇಳ್ಬೋದು. ಬಹಳ ಇಷ್ಟ, ಯಾರ್ಯಾರಿಗೆ ತುಂಬ ಇಷ್ಟ ಇದೆ ಆ ಸ್ಪರ್ಧಿಗಳಿಗೆ ಅವರಿಗೆ ರೆಡ್ ಹಾರ್ಟನ್ನು ಕೊಟ್ಬಿಟ್ಟು, ಯಾರೆಲ್ಲ ಹೋಗಲಿಕ್ಕೆ ಕಾರಣರಾದರು, ಯಾರೆಲ್ಲ ನಮಗೆ ಚೆನ್ನಾಗಿ ಆಟ ಆಡಲಿಕ್ಕೆ ನಮಗೆ ಇರಿಟೇಷನ್ ಆಗ್ತಿತ್ತು ಅನ್ನೋ ಒಂದು ಯಾವ ಸ್ಪರ್ಧಿಗಳು ಅಂತ ಹೇಳಿಬಿಟ್ಟು ಏನು ನಾಮಿನೇಟ್ ಆಗಿರುವ ಸ್ಪರ್ಧಿಗಳೇನಿದ್ದಾರೆ ಅವರು ಒಂದು ರೀಸನನ್ನು, ನಾಮಿನೇಟ್ ಆಗಿರುವ ಹಳೆ ಸ್ಪರ್ಧಿಗಳೇನಿದ್ದಾರೆ ಅವರಿಗೆ ಒಂದು ರೆಡ್ ಹಾರ್ಟ್ ಮತ್ತು ಬ್ಲ್ಯಾಕ್ ಹಾರ್ಟ್ ಅಂತ ಕೊಟ್ಟಿರ್ತಾರೆ. ಅದು ಯಾವ ಸ್ಪರ್ಧಿಗಳಿಗೆ ಅವ್ರಿಗೆ ಇಷ್ಟ, ಅವರಿಗೆ ರೆಡ್ ಹಾರ್ಟ್, ಯಾವ ಸ್ಪರ್ಧಿಗಳು ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋಗಲಿಕ್ಕೆ ಕಾರಣರಾದರು ಅಂತ ಹೇಳಿ, ಮತ್ತು ಅಗ್ರೆಸಿವ್ ಆಗಿ ಯಾರೆಲ್ಲ ಆಡಿದ್ರು ಅಂತ ಹೇಳಿ ಅವರಿಗೆ ಒಂದು ಬ್ಲ್ಯಾಕ್ ಹಾರ್ಟನ್ನು ಕೊಡಬೇಕು. ರೆಡ್ ಹಾರ್ಟನ್ನು ಯಮುನಾರವರು ಭವ್ಯ ಗೌಡರವರಿಗೆ ರೆಡ್ ಹಾರ್ಟನ್ನು ಕೊಡ್ತಾರೆ. ಹಾಗೆ ಶಿಶಿರ್ ಅವರು ಮೋಕ್ಷಿತಾರವರ ಹೆಸರನ್ನು ತಗೊಂಡು ಅವರಿಗೆ ರೆಡ್ ಹಾರ್ಟನ್ನು ಕೊಡ್ತಾರೆ. ರಂಜಿತ್ ಅವರು ತ್ರಿವಿಕ್ರಮ್ರವರಿಗೆ ರೆಡ್ ಹಾರ್ಟನ್ನು ಕೊಡ್ತಾರೆ, ಒಂದು ದಿಲ್ಲನ್ನು ಕೊಡ್ತಾರೆ. ಹಂಸಾರವರು ಧನ್ರಾಜ್ರವರಿಗೆ ಒಂದು ರೆಡ್ ಹಾರ್ಟನ್ನು ಕೊಡ್ತಾರೆ. ಹಾಗೆ ಗೋಲ್ಡ್ ಸುರೇಶ್ ರವರು ಹನುಮಂತರವರ ಹೆಸರನ್ನು ತಗೊಂಡು ಅವರಿಗೆ ಒಂದು ರೆಡ್ ಹಾರ್ಟನ್ನು ಕೊಡ್ತಾರೆ. ಹಾಗೆ ಬ್ಲ್ಯಾಕ್ ಹಾರ್ಟನ್ನು ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಟಾರ್ಗೆಟ್ ಮಾಡಿಕೊಂಡೆ ಮಂಜೂರವರಿಗೆ ಕೊಟ್ಟ ಹಾಗೆ ಅನಿಸ್ತಿತ್ತು. ಯಾಕೆ ಮಂಜೂರವರ ಟಾರ್ಗೆಟ್ ಮಾಡಿಕೊಂಡು ಎಲ್ಲ ಮನೆಯಲ್ಲಿರುವ ಸ್ವಲ್ಪ ಅರ್ಧ ಸ್ಪರ್ಧಿಗಳೆಲ್ಲರೂ ಮಂಜುನನ್ನ ನಿನ್ನೆ ಟಾರ್ಗೆಟ್ ಮಾಡ್ಕೊಂಡು ನಾಮಿನೇಷನ್ ವಿಚಾರವಾಗಿ ಅವರ ಹೆಸರನ್ನು ತಗೊಂಡಿದ್ರು. ಆದರೆ ಇವತ್ತು ಯಾರೆಲ್ಲ ನಾಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗಿದ್ರು ಅವರು ಸಮೇತ ಮಂಜೂರವರ ಹೆಸರನ್ನು ತಗೊಂಡು ಅವರಿಗೆ ರೆಡ್ ಹಾರ್ಟನ್ನು ಕೊಟ್ಟಿದ್ರು. ಆದರೂ ಅದು ಇಮೋಷನಲ್ ಆಗಿರುತ್ತೆ. ಸರಿಯಾದ ಒಂದು ಮಾತನ್ನು ಹೇಳಿ ಅವರಿಗೆ ಅರ್ಥ ಆಯ್ತಾ, ಇದೇ ಕಾರಣಕ್ಕೆ ನಾನು ಸ್ವಲ್ಪ ಡಲ್ ಆಗಿದೆ ಅನ್ನೋ ರೀತಿಯಲ್ಲಿ ಹೇಳಿದರು. ಹಾಗೆ ಯಮುನಾರವರು ಸಮೇತ ಮಂಜೂರವರ ಹೆಸರನ್ನು ತಗೊಂಡು ಅವರನ್ನು ರೆಡ್ ಹಾರ್ಟನ್ನು ಕೊಟ್ಟಿದ್ದಾರೆ. ಹಾಗೆ ಗೋಲ್ಡ್ ಸುರೇಶ್ ಅವರು ಮಾತ್ರ ಗೌತಮಿ ಅವರ ಹೆಸರನ್ನು ತಗೊಂಡು ಅವರ ರೆಡ್ ಹಾರ್ಟನ್ನು ಕೊಟ್ಟಿದ್ರು. ನಾವು ನರಕದಲ್ಲಿರುವಾಗ ಉಪ್ಪಿನಕಾಯಿ ಜಸ್ಟ್ ಟಚ್ ಮಾಡಿ ನೆಕ್ಕಿದಕ್ಕೆ ಅದಕ್ಕೊಂದು ರೀಸನ್ ತಗೊಂಡು ನೀವು ನನ್ನ ನಾಮಿನೇಟ್ ಮಾಡಿದ್ರಿ ಅಂತ ಹೇಳಿ ಒಂದು ರೀಸನ್ ತಗೊಂಡು ಗೋಲ್ಡ್ ಸುರೇಶ್ ಅವರು ಗೌತಮಿ ಅವರಿಗೆ ಬ್ಲ್ಯಾಕ್ ಹಾರ್ಟನ್ನು ಕೊಟ್ಟಿದ್ರು. ಹಾಗೆ ಅನುಷಾ ರೈರವರು ಸಮೇತ ಗೌತಮಿ ಅವರ ಹೆಸರನ್ನು ತಗೊಂಡು ಬ್ಲ್ಯಾಕ್ ಹಾರ್ಟನ್ನು ಕೊಟ್ಟಿದ್ದಾರೆ. ಮಾನಸರವರು ಬಂದಿದ್ದಾರೆ. ಅದನ್ನು ಮಾನಸರವರು ಸಮೇತ ಬ್ಲ್ಯಾಕ್ ಹಾರ್ಟನ್ನು ಮಂಜೂರವರಿಗೆ ಕೊಟ್ಟು ನಾನು ಹೊರಗಡೆ ಹೋಗಲಿಕ್ಕೆ ಕಾರಣ ನೀವು ತುಂಬ ಅಗ್ರೆಸಿವ್ ಆಗಿದ್ರಿ ಅನ್ನೋ ರೀತಿಯಲ್ಲಿ ಹೇಳಿಬಿಟ್ಟು ಅವರಿಗೆ ಬ್ಲ್ಯಾಕ್ ಹಾರ್ಟನ್ನು ಸಮೇತ ಕೊಟ್ಟಿದ್ದಾರೆ. ನನಗನ್ನಿಸ್ತು ಮಂಜೂರವರ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು. ಹಾಗೆ ಗೋಲ್ಡ್ ಸುರೇಶ್ ಬಂದಿರೋದು ಹನುಮಂತ ಧನರಾಜರವರಿಗೆ ಫುಲ್ ಖುಷಿಯಾಗಿ ಮುತ್ತೆಲ್ಲ ಕೊಟ್ಕೊಂಡು ಭಾರಿ ಎಂಜಾಯ್ ಮಾಡ್ತಿದ್ದಾರೆ. ತ್ರಿವಿಕ್ರಮ್ಗೆ ಅಂತೂ ರಂಜಿತ್ ಬಂದಿರೋದಂತೂ ಬಹಳ ಖುಷಿಯಾಗ್ಬಿಟ್ಟಿದೆ. ಹಾಗೆ ಮಾನಸ ಬಂದಿರೋದು ಖುಷಿಯಾಗ್ಬಿಟ್ಟಿದೆ. ಅವಳು ಎತ್ಕೊಂಡು ಮುದ್ದಾಡೋದೇನು ಹೇಳೋದೇ ಬೇಡ. ಅದೇ ಹಳೆ ಸ್ಪರ್ಧಿಗಳು ಬಂದಿರೋದೆಲ್ಲ ಖುಷಿ ಪಡ್ತಿದ್ದಾರೆ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಅಂತ ಹೇಳ್ಬೋದು.
ಹಾಗೆ ಇವತ್ತಿನ ಪ್ರೋಮೋದಲ್ಲಿ ಇಷ್ಟನ್ನು ತೋರಿಸಿದ್ದಾರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.